Forest man of India ಅಂತ ಒಂದು ಬಿರುದು. ಆ ಮನುಷ್ಯ ಕಲ್ತಿದ್ದು ನಾಲ್ಕನೇ ಅವರ ಹೆಂಡತಿ ಸರ್ಟಿಫಿಕೇಟ್ ಇಲ್ಲ ಆ ಮಹಿಳೆ ಹತ್ರ. ಅವರು ಕಾಣಿಕೆ ಕೊಡ್ತಾರೆ. ನಾವು ಹಿಂಗೆ ಯಾರು ಅವ್ರ ಮನೆಗೆ ಹೋದ್ವಿ, ಭಾಳ ಪರಿಚಯ ಇದ್ರು ಅಂದ್ರೆ ಒಂದೇನಾರ ಕೊಡ್ತಾರೆ, ವಸ್ತ್ರ ಕೊಡ್ತಾರೆ. ಆ ವಸ್ತ್ರವನ್ನ ಆ ಮಹಿಳೆ ಸ್ವತಃ ತಮ್ಮ ಕೈಮಗ್ಗದಲ್ಲಿ ಮಾಡ್ತಾರೆ. ತಮ್ಮ ಸೀರೆ, ರವಿಕೆ, ಗಂಡನ ಬಟ್ಟೆ, ಮಕ್ಕಳ ಬಟ್ಟೆ, ಒಂದು ಹೆಣ್ಣು ಒಂದು ಗಂಡು ಅದು, ಅದನ್ನೆಲ್ಲನೂ ಅವ್ರು ಮಾಡ್ತಾರೆ. ಜಾದವ್ ಪೇಯಿಂಗ್, ಪೇಯಿಂಗ್ ಅವ್ರ ಆಕಿ ಗಂಡನ ಹೆಸರು. ಬಡಿಗ್ತನ ಮಾಡ್ತಾರೆ, ನೇಕಾರಿಕೆ ಮಾಡ್ತಾರ, ಕುಲಿಮಿ ಕೆಲಸ ಮಾಡ್ತಾರೆ, ತಮ್ಮ ಹೊಲದ ಕೆಲಸನೂ ಮಾಡ್ತಾರೆ. ತಮ್ಮ ನಾವನ್ನ, ಯಾಕಂದ್ರೆ ಬ್ರಹ್ಮಪುತ್ರ ನಿಮಗೂ ನಮಗೂ ನಿಮಗೂ ಎಲ್ಲರಿಗೂ ಗೊತ್ತು, ಅದು ಒಂದು ನದಿ ಅಲ್ಲ, ನದಿಗಳ ಸಮೂಹ. ಆ ಜೋರಹಟ್ ಹತ್ರ 14 ಸ್ಟ್ರೀಮ್ ಅದಾವ. ಒಂದು ಸ್ಟ್ರೀಮ್ ಅಂದ್ರೆ 14 ನಾವ್ ಇಟ್ಕೋಬೇಕು ಅವ್ರು. ಅಲ್ಲಿ ಒಂದರ ಪದ್ಧತಿ ಮಾಡ್ಕೊಂಡವ್ರು. ನಾನು ಹೋದಾವ ನಾನು ಬುಟ್ಟಿ ತಗೊಂಡು ಇಲ್ಲಿ ಇಟ್ಬಿಡುದು, ಕಟ್ಟಿ ಹೋಗ್ಬಿಡುದು. ಮುಂದೆ ಇನ್ನೊಬ್ರು ಯಾರೋ ತಮ್ಮ ಬುಟ್ಟಿ ಕಟ್ಟಿ ಹೋಗಿರ್ತಾರೆ. ಈ ತರದ ಒಂದು ವ್ಯವಸ್ಥೆ ಆಗುತ್ತೆ. ಆ ಬ್ರಹ್ಮಪುತ್ರ ನದಿಯ ಮಧ್ಯದಲ್ಲಿ ಒಂದು 2000 ಎಕರೆಯ ದ್ವೀಪ ನಿರ್ಮಾಣ ಆಗಿದೆ. 2000 ಎಕರೆ ಅದು. ಮಜಲಿ ಅಂತ ಕರೀತಾರೆ ಅವರು ತಮ್ಮ ಆ ಭಾಷೆಯಲ್ಲಿ, ಮಜಲಿ ಅಂತ ಕರೀತಾರೆ. ಮುಂದೊಂದು 5-6 ವರ್ಷಕ್ಕ ಅಲ್ಲಿ ಮತ್ತೆ ನದಿ ಆಗುತ್ತೆ. ಚೈನಾದಿಂದ ಆ ನದಿ ಹರಿದು ಬರ್ಬೇಕಾದ್ರೆ ಗುಡ್ಡ ಎಲ್ಲ ತುಂಬ್ಕೊಂಡ್ ಬರ್ತದೆ. ಇವನಿಗೆ ಅದು ಏನು, ನಮ್ಮ ಜಾಧವ್ರಿಗೆ ಪೇಯಿಂಗಿಗೆ ಏನು ಹುಚ್ಚು ಬಂತವೇನೋ, ಈ ಮಣ್ಣು, ಈ ಗುಡ್ಡ ಏನೈತಲ್ಲ, ಇದು ಹರಿದು ಹೋಗಬಾರ್ದು, ಇದು ನಿಲ್ಲುವಂಗೆ ಮಾಡ್ಬೇಕಂದು 26 ವರ್ಷಗಳ ಸತತ ಪ್ರಯತ್ನದಿಂದ 1500 ಎಕರೆ ಕಾಡನ್ನ ಅವರು ನಿರ್ಮಾಣ ಮಾಡಿದ್ದಾರೆ. ಒಂದೇ ಒಂದು ಪೈಸೆ ಅವ್ರಿಗೆ ಯಾರು ಕೊಟ್ಟಿಲ್ಲ. ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಅದು ನಮ್ಮ ಫಾರೆಸ್ಟ್ ಅಂತ ಕ್ಲೇಮ್ ಮಾಡಕ್ ಹೋದ್ರೆ ಅವ ಅದನ್ನ ಯುನೆಸ್ಕೋ ಹೋಗಿ ಫೈಟ್ ಮಾಡಿ ಇದು ಆದಿವಾಸಿಗಳ ಕಾಡು, ಯಾವುದೇ ಸರ್ಕಾರದ ಕಾಡು ಅಲ್ಲ. ಜಾದವ್ ಪೇಯಿಂಗ್ ಅತ್ಯದ್ಭುತ ನಟ ಕೂಡ ಹೌದು. ಅಂದ್ರೆ ಒಬ್ಬ ಆದಿವಾಸಿ ಏನೆಲ್ಲ ಕಲೆಗಳನ್ನ ಜೊತೆಗೆ ರೂಢಿಸ್ಕೊಂಡಿರ್ತಾನೆ. ಇದಕ್ಕೆ ಕಾರಣ ಏನಿರಬಹುದು ಅಂತ ನಾನು ಈ 14-15 ವರ್ಷಗಳ ನನ್ನ ಸತತ ಒಡನಾಟ, ಸಂಶೋಧನೆ, ಕ್ಷೇತ್ರ ಕಾರ್ಯದ ಆಧಾರದ ಮೇಲೆ ನಾನು ಒಂದು ಕನ್ಕ್ಲೂಷನ್ ಏನ್ ಮಾಡ್ಕೊಂಡಿದ್ದೇನೆ ಅಂದ್ರೆ, ಅವರಿಗೆ ಯಾವುದೇ ಫಿಕ್ಸ್ಡ್ ಕೆಲಸ ಇಲ್ಲ ಒಂದು. ಎರಡನೇದು, ನಮಗ ನಿಮ್ಗೆ ಏನು ಕಾಡುತ್ತಲ್ಲ, ನಾನು ಗಳಿಸ್ಬೇಕು, ನಾನು ಮಾಡಬೇಕು, ನಾನು ಪದವಿ ಪಡಿಬೇಕು, ನಾನು ಅದನ್ನ ಮಾಡಬೇಕು, ಇದನ್ನ ಮಾಡಬೇಕು, ಹೊಲ ಗಳಿಸ್ಬೇಕು, ಮನಿ ಕಟ್ಟಬೇಕು, ಇದು ಯಾವ ಯಾವ ಪೀಡಿಗಳು ಅವ್ರಿಗಿಲ್ಲ. ಹಾಗೆ ಎಷ್ಟು ಸರಳವಾಗಿ ನಮಗೆ ಜೀವನ ಸಿಕ್ಕಿದೆಯೋ, ಬಂದು ಬದುಕು ಸಿಕ್ಕಿದೆಯೋ, ಅಷ್ಟೇ ಸರಳವಾಗಿ ಅದನ್ನು ತಗೊಂಡು ಹೋಗೋಣ. ನನ್ನ ಜಂಗ್ಲಿ ಕುಲಪತಿಯ ಜಂಗಿ ಕತೆ ಪುಸ್ತಕದಲ್ಲಿ ಒಂದು ಪ್ರಸಂಗ ಬರೆದೇನೆ ನಾನು ಅಮರಕಂಟಕದಲ್ಲಿ. ಸಾಯಂಕಾಲ ಒಂದ್ಸಲ ಈ ಇಳುವತ್ನ್ಯಾಗ, ಮುಸ್ಸಂಜೆ ಟೈಮ್ನಾಗ ಒಬ್ಬವ ಒಂದು ಮೀನು ಹಿಡಿಯೋ ಕೋಲು, ಒಂದಿಷ್ಟು ಕೈಯಾಗ ಏನೋ ಹಿಡ್ಕೊಂಡು ಹೊಂಟಿದ್ರು. ನಾನು ನಮ್ಮ ಡ್ರೈವರ್ಗೆ ಹೇಳಿದೆ, ನಿಲ್ಸು, ಕತ್ಲಾಗೈತಿ, ಕಾಡೈತಿ, ಅವ್ನು ಕರ್ಕೊಂಡು ಹೋಗುನು. ನಿಲ್ಸಿದ್ವಿ ನಾವು. ಬರ್ರಿ ಅಂದ್. ಇಲ್ರಿ, ನಾ ಬರುದಿಲ್ಲ, ನಾನು ನಡ್ಕೊಂಡು ಹೋಗ್ತೀನಿ. ಬಿಟ್ಟು ಮತ್ತೆ ಮುಂದೆ ಯಾವಾಗೋ ಆ ಟೈಮ್ಗೆ ಹೋಗ್ಬೇಕಾದ್ರೆ ಮತ್ತೆ ಸಿಕ್ಕ. ನಾ ಹೇಳಿದೆ, ನಿಲ್ಸು, ನಾನು ಅವ್ನ ಕೂಡ ಮಾತಾಡ್ಕೊಂತ ಬರ್ತೀನಿ. ಮಾತಾಡ್ಕೊಂತ ಬಂದೆ. ಬೈಗಾ ಟ್ರೈಬ್ನವರು, ಅವ್ರ ಭಾಷೆ ಬೈಗಾಣಿ. ಅಷ್ಟೊತ್ತಿಗೆ ಸ್ವಲ್ಪ ಸ್ವಲ್ಪ ಈಗಲೂ ನನಗೆ ಸ್ವಲ್ಪ ಸ್ವಲ್ಪ ಒಂದು 20-30% ಶಬ್ದಗಳು ಬರ್ತಾವೆ. ಅವ್ರು ಮಾತಾಡಕ್ಕೆ ಶುರು ಮಾಡ್ತಾರೆ. ಎಷ್ಟೊತ್ತಿಗೆ ಮೀನ ಹಿಡಿಯಕ್ಕೆ ಹೋಗಿದ್ದಿ? ನಸಿನಾಗ ಹೋಗಿದ್ದೆ. ಮತ್ತೆ ಈಗ ಎಷ್ಟು ಹಿಡ್ಕೊಂಬಂದಿ? ಎರಡು ಮೀನ ಹಿಡ್ಕೊಂಬಂದೆ. ಮಾರಿದ್ರೇನು? ಇಲ್ಲ, ಮಾರಲೇ, ನಾ ಮಾರೋದಿಲ್ಲ ಮೀನ. ಮತ್ತೆ ಎರಡ ಯಾಕೆ ಹಿಡ್ಕೊಂಬಂದಿ? ನಾವು ನಾಲ್ಕು ಮಂದಿ ಇದ್ವಿ, ಎರಡು ಮೀನು ಸಾಕು. ಮತ್ತೆ ನಾಳೆಗೆ ಮತ್ತೆ ಮೀನು ಹಿಡಕ್ ಬರ್ತೀನಿ ನಾವು. ಇದು ಒಟ್ಟು ಬುಡಕಟ್ಟು ಸಮಾಜದ ಜೀವನ ಸಿದ್ಧಾಂತ, ಅಸಂಗ್ರಹ. ಆಮೇಲೆ ಇಲ್ಲ, ಮುಂದೆ ನನಗೆ ಚಲೋ ಪರಿಚಯ, ಇವತ್ತಿಗೂ ನನ್ನ ಜೊತೆಗೆ ಅವ್ರ ಫೋನ್ಯಾಗ ಮಾತಾಡುವಷ್ಟು ಐತಿ. ಯಾಕೆ ನೀನು ಮಾರ್ಬೋದಲ್ಲ ಅಥವಾ ಹಿಡಿದು ಮನೆಗೆ ಇಟ್ಕೊಂಡು ಇಡ್ಬೋದಲ್ಲ ಅಂತ ಅವ ಹೇಳ್ದ. ಇಲ್ಲ, वीसी साहब, जो मछली ಆ ಮೀನೇನು ಅದಾವಲ್ಲ ಕೆರೆ ಒಳಗ, ಅಷ್ಟು ನಾನು ಅಲ್ಲ, ನಾನೇನು ಹಿಡ್ಕೊಂಬಂದೇನಲ್ಲ ಒಂದು, ಇದು ಒಂದ ನಾನು, ಮತ್ತು ಉಳಿದದ್ದು ಅದು ಸಮಾಜ. ಇದು ಅವರ ಒಟ್ಟು ಬದುಕಿನ ಜೀವನ ಸಿದ್ಧಾಂತ.